Guys, welcome back. Good evening. ಇವತ್ತು ಸ್ಯಾಟರ್ಡೇ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಆಫೀಸಿಂದ ಬಂದು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಅಯ್ಯಪ್ಪ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಇಲ್ಲೇ ಮಾರ್ಕೆಟ್ ರೋಡಲ್ಲಿದೆ, ಚಿಕ್ಕಪೇಟೆ ಆಂಜನೇಯ ಇದೆ, ಅದೇ ರೋಡಲ್ಲೇ ಪಕ್ಕದಲ್ಲೇ ಇದೆ. ಸೊ ಏನಕ್ಕೆ ಅಂದರೆ ನಮ್ಮ ಆಫೀಸಲ್ಲಿ ಸರ್ರು ಅಂದರೆ ಮೇಯ್ನ್ ಹೆಡ್ ಇರ್ತಾರಲ್ಲ, ಸೊ HR ಅಂತ, ಸೊ ಅವರು ಮಾಲೆ ಹಾಕ್ಕೊಂಡಿದ್ದಾರೆ. ಸೊ ಇವತ್ತೇನೋ ಬಡಿ ಪೂಜೆ ಇದೆಯಂತೆ. ಸೊ ಹಂಗೆ ಪ್ರಕುಲ್ನ ಹಂಗೆ ಕರ್ಕೊಂಡು ಬರೋಕ್ಕೆ ಹೋಗ್ಬೇಕಲ್ವಾ, ಸೊ ಹಂಗೆ ಕರ್ಕೊಂಡೋಗಿ ಅವನನ್ನು 1 ಅವರ್ ಇದ್ದು ಬರೋಣ ಅಂತ. ಆಮೇಲೆ ನಾಳೆ ಕೂಡ ಆಫೀಸಲ್ಲೇ ಅಯ್ಯಪ್ಪನ ಪೂಜೆ ಎಲ್ಲ ಮಾಡಿಸ್ತಿದ್ದಾರೆ. ಅವರು ಫ್ಯಾಮ್ಲಿ ಎಲ್ಲ ಬಂದು ಆಫೀಸಲ್ಲೇ ಪೂಜೆ ಮಾಡಿಸ್ತಿದ್ದಾರೆ ಮಧ್ಯಾಹ್ನ. ಸೊ ಮಧ್ಯಾಹ್ನ 3 ಗಂಟೆಗೆ ನಾಳೆ ಹೋಗ್ಬೇಕು ಸಂಡೇ. ಒಂದು ಸ್ವಲ್ಪ ಹೊತ್ತಿದ್ದು ಒಂದು 2 to 3 hours ಇದ್ದು ವಾಪಸ್ ಬರೋಣ ಅಂತ. ಆ್ಯಂಡ್ ಹಾಗೆ ಬೆಳಗ್ಗೆ ಕೂಡ ಸಂಡೇ ಅಂದರೆ ಪೂರ್ತಿ ನಾಳೆ ರೆಸ್ಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಇದು ಬೇರೆ ಪೂಜೆ ಬಂತು, ಒಳ್ಳೇದೇ ಅಲ್ವಾ ಪೂಜೆಗೆ ಹೋಗೋದು. ಆ್ಯಂಡ್ ಅದು ಅಲ್ಲದೆ ನಾಳೆ ಬೆಳಿಗ್ಗೆ ಸ್ಪೋರ್ಟ್ಸ್ ಡೇ ಇದೆ ಲಶಿಕಾಗೆ. ಅಂದರೆ ಆಲ್ರೆಡಿ ಸ್ಟೂಡೆಂಟ್ಸ್ಗೆ ಸ್ಪೋರ್ಟ್ಸ್ ಡೇ ಆಗಿದೆ ಆ್ಯಂಡ್ ಪೇರೆಂಟ್ಸ್ಗೆ ಸ್ಪೋರ್ಟ್ಸ್ ಡೇ ಇದೆ. ಅಂದರೆ ನಾಳೆ ಸಂಡೇ, ಸೊ ಪೇರೆಂಟ್ಸ್ಗೆ ಗೇಮ್ಸ್ ಎಲ್ಲ ಇರುತ್ತಂತೆ. ಸೊ ಹಂಗಾಗಿ ನೇಮ್ ಕೊಟ್ಟಿದ್ದೀನಿ, ನಾನು ಕೂಡ ಹೋಗಬೇಕು. ಆ್ಯಂಡ್ ಇವಳು ಹೇಳ್ತಾ ಇದ್ಲು, ಅಮ್ಮ ಸ್ಪೋರ್ಟ್ಸ್ ಡೇಗೆ ಬರ್ತೀಯಾ ಬರ್ತೀಯಾ ನಮ್ಮ ಮಿಸ್ ಹೇಳಿದ್ದಾರೆ, ನೀನು ಬರ್ತೀಯಾ ಇಲ್ವಾ ಅಂತ ಕೇಳ್ತಾ ಇದ್ಲು. ಬರಬೇಕಾ ಬೇಡವಾ ಸ್ಪೋರ್ಟ್ಸ್ ಡೇಗೆ? ಸ್ಕೂಲಿಗೆ ಬರಬೇಕಾ? ರಾವಲ್ಲ? ಏಮನ್ನ ಮಿಸ್ಸು, ಏಮನ್ನ ಮಿಸ್ಸು? ಸೊ ಹಂಗಾಗಿ ನಾಳೆ ಅದಿರುತ್ತೆ 10:30ಯಿಂದ. ಆ್ಯಂಡ್ ಆಮೇಲೆ ಮಧ್ಯಾಹ್ನ ಆಫೀಸ್ಗೆ ಹೋಗಬೇಕು. ಸದ್ಯಕ್ಕೆ ಇವಾಗ ಪ್ರಕುಲ್ನ ಕರ್ಕೊಂಡು ಅಯ್ಯಪ್ಪನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು 1 ಅವರ್ ಇದ್ದು ಬರ್ತೀನಿ. ಸೊ ಇವತ್ತು ನಾಳೆ ಫುಲ್ ವ್ಲಾಗ್ ಇರುತ್ತೆ ನೋಡಿ. ನಾನು ಅಯ್ಯಪ್ಪನ ದೇವಸ್ಥಾನಕ್ಕೆ ಹೋಗ್ದಲೆ ಸುಮಾರು ವರ್ಷನೇ ಆಯಿತು ಅಂತಲೇ ಹೇಳ್ಬೋದು. ಅವಾಗ ಯಾವಾಗಲೂ ಹೋಗಿದ್ದೆ ಫ್ಯಾಮ್ಲಿ ಜೊತೆ, ಇಲ್ಲೇ ಇದ್ರೂ ಹೋಗ್ತಿರ್ಲಿಲ್ಲ. ಇವಾಗ ಹೆಂಗೋ ಹೋಗೋ ಒಂದು ಭಾಗ್ಯ ಸಿಕ್ಕಿದೆ. ಹೋಗಿ ನೋಡಿಕೊಂಡು, ಮೆಟ್ಲು ಪೂಜೆ ಅಲ್ವಾ, ಬಡಿ ಪೂಜೆ ಅಂದರೆ, ಸೊ ಹೋಗಿ ನೋಡಿಕೊಂಡು ದರ್ಶನ ಮಾಡಿಕೊಂಡು ಬರ್ತೀನಿ. ಫ್ರೆಂಡ್ಸ್, ಇದು ಟಾಪ್ ಬಂದು ಎಜಿಯೋದಲ್ಲಿ ತೊಗೊಂಡಿದ್ದೆ. ಅಂದರೆ ತುಂಬ ಲಾಸ್ಟ್ ಇಯರ್ ಏನೋ ತೊಗೊಂಡಿದ್ದೆ, ಲಿಂಕ್ ಎಲ್ಲ ಇವಾಗ ಇಲ್ಲ ನನ್ನ ಹತ್ರ. ಚೆನ್ನಾಗಿರುತ್ತೆ ನನಗೆ ಈ ಥರ ಹಿಂದೆ ಕಟ್ಟೋದು ಟಾಪ್ಸ್ ಅಂದರೆ ಇಷ್ಟ ಆಗುತ್ತೆ. ಡಾರ್ಕ್ ಗ್ರೀನ್ ಕಲರ್ ಚೆನ್ನಾಗಿದೆ. 3/4 ಸ್ಲೀವು. ಈ ಥರ ಅಜಿಯೋದಲ್ಲಿ ಹುಡುಕಿದ್ರೆ ಸಿಗ್ಬೋದೇನೋ. ಕುರ್ತಿ ಅಂತ ಕೊಟ್ಟರೆ, ಈ ಅನಾರ್ಕಲಿ ಕುರ್ತಿ ಅಂತ ಕೊಟ್ಟರೆ ನಿಮಗೆ ಸಿಕ್ಕರೂ ಸಿಗ್ಬೋದು. ಇದೇ ಥರ ಚೆನ್ನಾಗಿದೆ ಕ್ಲಾತ್ ಮೆಟೀರಿಯಲ್ ಎಲ್ಲ. ಸೊ ಇವಾಗ ಓಡ್ತಾ ಇದ್ದೀನಿ ನಾನು.
ಇನ್ನ ಈ ತರ ಅಯ್ಯಪ್ಪ ಸ್ವಾಮಿ ಪೂಜೆ ನೋಡೋದು ಅಂದ್ರೆ ಎಲ್ಲಾರ್ಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ನನಗೆ ಸುಮಾರು ವರ್ಷಗಳಾದ್ಮೇಲೆ <laughs> ನೋಡುವಂಥದ್ದು ಸಿಕ್ತು. ಆದ್ರೆ ಹೋಗಕ್ಕೆ ಆಗ್ತಾ ಇರ್ಲಿಲ್ಲ ಈ ದೇವಸ್ಥಾನಕ್ಕೆ. ಅಂಡ್ ಇದ್ರಿಂದ ಒಂದು ಒಳ್ಳೆ ನನ್ಗೂ ಸಿಕ್ತು ಹೋಗೋದಿಕ್ಕೆ. ಆ ಮೆಟ್ಲು ಪೂಜೆ ಎಲ್ಲ ನೋಡ್ಕೊಂಡು, ಅಂದ್ರೆ ಒಂದು ಮೆಟ್ಲು ಪೂಜೆ ಅರ್ಧ ಮಾಡಿದ್ರು ಅವಾಗ. ಇನ್ನ ಪ್ರಕುಲ್ ಬೇರೆ ಬಂದಿದ್ನಲ್ಲ, ಹೊಟ್ಟೆ ಹಶ್ವಾಗ್ತಿದೆ ಹೋಗೋಣ ಅಂತ ಅಂದ. ಸರಿ ಅಂತ ಹೋದ್ವಿ. ಅಲ್ಲಿ ಪ್ರತಿಯೊಂದು ಕ್ಲೀನ್ ಆಗಿ ಮಾಡ್ತಾ ಇದ್ರು. 1.5 ಅವರ್ ಇದ್ದು ಬಂದ್ವಿ ನಾವು ಕೂಡ. ಪೂಜೆ ಎಲ್ಲ ನೋಡ್ಕೊಂಡು. ನೋಡಿ ಮೆಟ್ಲಿಗೆ ಇವಾಗ ಪೂಜೆ ಮಾಡ್ತಿದ್ರೆ. ಮೊದ್ಲು ಎಷ್ಟೊಂದ್ ಕಲಶ ಎಲ್ಲ ಇಟ್ಟು ಪೂಜೆ ಮಾಡಿ ಇದಾದ್ಮೇಲೆ ಮೆಟ್ಲಿಗೆ ಪೂಜೆ ಮಾಡ್ತಿದ್ರು. ಇನ್ನು 10:30ವರೆಗೂ ಇರುತ್ತಂತೆ, ಬಟ್ ನಾವ್ ಅಲ್ಲಿವರೆಗೂ ಇರಕ್ಕಾಗಲ್ವಲ್ಲ. ಸೊ ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಬೇಗ ಬಂದ್ಬಿಟ್ವಿ ಮನೆಗೆ. ಇನ್ನು ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸಂಡೇ. ಸಂಡೇ ಅಂದ್ರೆ ಸಿಕ್ಕಾಪಟ್ಟೆ ಕೆಲ್ಸಗಳಿದಾವೆ. ಆಕ್ಚುಲಿ ಯಾವ ಸಂಡೇನೂ ರೆಸ್ಟ್ ಸಿಗ್ತಿಲ್ಲ. ಲಾಸ್ಟ್ ವೀಕ್ ಎಲ್ಲ ಬೆಂಗಳೂರಿಗೆ ಹೊರಟಿದ್ವಿ, ಆದ್ರೆ ಲಾಸ್ಟ್ ವೀಕ್ ಫಂಕ್ಷನ್, ಆದ್ರೆ ಲಾಸ್ಟ್ ವೀಕು ಬರೀ ಇದೇ ಆಗೋಗ್ಬಿಟ್ಟಿತ್ತು ಫುಲ್ಲು. ಸಂಡೇ ರೆಸ್ಟ್ ಅನ್ನೋದೇ ಸಿಗ್ತಾ ಇಲ್ಲ ನಂಗೆ ಕ್ಲೀನಾಗಿ. ಇನ್ನ ಬೆಳಗ್ಗೆ ಬೇಗ ಬೇಗ ತಿಂಡಿ ಮತ್ತೆ ಇದು ನಾನ್ ವೆಜ್ ಏನ್ ಮಾಡ್ತಾ ಇಲ್ಲ. ಸೊ ನಾನು ಅಯ್ಯಪ್ಪ ದೇವಸ್ಥಾನ ಇದು ಪೂಜೆ ಎಲ್ಲ ಇದೆಯಲ್ಲ ಆಫೀಸಲ್ಲಿ, ಹಂಗಾಗಿ ಏನೂ ಮಾಡ್ಲಿಲ್ಲ ನಾನ್ ವೆಜ್ಜು. ಹಂಗಾಗಿ ಬೆಳಗ್ಗೆ ಉಪ್ಮಾ ಮತ್ತೆ ಶಾವ್ಗೆ ಬಾತ್ ಮಾಡೋಣ ಅಂದ್ಬಿಟ್ಟು, ಹಾಗೆ ಮಧ್ಯಾಹ್ನಕ್ಕೆ ತರಕಾರಿ ಸಾಂಬಾರು ನುಗ್ಗೆಕಾಯಿ ಹಾಕಿ ಮಾಡೋಣ ಅಂತ ಎಲ್ಲಾನು ಕಟ್ ಮಾಡ್ಕೊಳ್ತಾ ಇದ್ದೆ. ಈ ಕಡೆ ಲಶಿಕಾ ಕೂಡ ಟೈಮ್ ಆಗ್ತಿತ್ತು, 10:30ಗೆ ಅಲ್ಲಿರ್ಬೇಕು. ಸೊ ಅಷ್ಟ್ರೊಳಗೆ ಮುಗಿಸ್ಬಿಟ್ಟು ಡಿಂಕುಗ್ ಸ್ನಾನ ಮಾಡಿಸ್ಬೇಕಿತ್ತು, ಅದನ್ನು ಮಾಡಿಸ್ಬಿಟ್ಟು ಸೊ ರೆಡಿ ಆಗ್ಬೇಕು. ಸೊ ಫ್ರೆಂಡ್ಸ್, ಮಧ್ಯಾಹ್ನ ಸಾಂಬಾರಿಗೆ ತರಕಾರಿ ಸಾಂಬಾರು, ತರಕಾರಿ ಒಂದು ಸ್ವಲ್ಪ ಜಾಸ್ತಿ ಇತ್ತು, ಹಂಗಾಗಿ ಉಪ್ಮಾ ಮತ್ತು ಶಾವಿಗೆ ಉಪ್ಮಾ ಎರಡೂ ಮಾಡ್ತಾಯಿದ್ದೀನಿ. ಅಪ್ಪ ಶಾವಿಗೆ ಉಪ್ಮಾ ಅಷ್ಟು ತಿನ್ನಲ್ಲ, ಸೊ ಮಕ್ಕಳು ಉಪ್ಮಾ ತಿನ್ನಲ್ಲ, ಮಾಮೂಲಿ ರವೆ ಉಪ್ಮಾ. ಹಂಗಾಗಿ ಅದೊಂದು ಇದೊಂದು ಚೂರು ಮಾಡೋಣ ಅಂತ. ಸೊ ಟೈಮ್ ಬೇರೆ ಆಗ್ತಿದೆ, ಇವಳಿಗೆ 10:30ಗೆ ಅಲ್ಲಿರಬೇಕು. ಸ್ಪೋರ್ಟ್ಸ್ ಡೇ ಇದೆಯಲ್ಲ, ಸೊ ನಿನ್ನೆ ಹೋಗಿ 8:30ಗೆ ಬಂದ್ವಿ ಮನೆಗೆ. ಚೆನ್ನಾಗಿತ್ತು, ಮೆಟ್ಲು ಪೂಜೆ ಎಲ್ಲ ಮಾಡಿದ್ದು ಚೆನ್ನಾಗಿತ್ತು ತುಂಬ. ಬಟ್ ಅಲ್ಲಿ ಜಾಸ್ತಿ ಹೊತ್ತಿರೋಕ್ಕಾಗಲ್ಲ, ಇವನು ಬೇರೆ ಹೊಟ್ಟೆ ಹಶು ಹೊಟ್ಟೆ ಹಶು ಅಂತಿದ್ದ, ಹಂಗಾಗಿ ಬೇಗ ಬಂದ್ವಿ. ಈಗ 3 ಗಂಟೆಗೆ ಮತ್ತೆ ಆಫೀಸ್ಗೆ ಹೋಗಬೇಕು, ಅಲ್ಲೂ ಪೂಜೆ ಮಾಡಿಸ್ತಾರಂತೆ ಆಫೀಸಲ್ಲಿ. ಸೊ ಅಲ್ಲೂ ಹೋಗ್ಬೇಕು ಇವತ್ತು, ರೆಸ್ಟ್ ಇಲ್ಲ. ಇನ್ನು ಡಿಂಕು ಪಾಪ ಸ್ನಾನ ಮಾಡಿಸ್ಬೇಕು ಅವನಿಗೆ. ಲಾಸ್ಟ್ ವೀಕು ಮಾಡ್ಸೋಕ್ಕಾಗಿಲ್ಲ, ಬೆಂಗಳೂರಿಗೆ ಹೋಗಿದ್ವಲ್ಲ, ಅವನಿಗೆ ಮಾಡಿಸಿ ಹೋಗಬೇಕು. ವೆದರ್ ಮಾತ್ರ ತುಂಬ ಚಳಿ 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 ಥರ ಅನಿಸ್ತಿದೆ ನಿಜವಾಗ್ಲೂ. ಒಂಥರ ಆಚೆ ಹೋಗೋದಕ್ಕೆ ಒಂಥರ ಬಿಸಿಲಿರಬೇಕು ಹಾಗೂ ಆಚೆ ಹೋಗ್ಬೇಕು, ಆವಾಗಲೇ ಚೆನ್ನಾಗಿರೋದಿಲ್ಲ, ಆಚೆ ಕುತ್ಕೊಳ್ಳೋಕ್ಕೆ ಆಗಲ್ಲ.
దాంట్లోనే నీళ్ళు ఇట్లా అనಲ್ಲ, గిన్నెలోనే అట్లను ఆడు కాదు, ఇట్లా ఈడే ఈడే అనాలి ఇట్లా. ఏ ఆడలేషి సుడి ఇట్లా గిన్నెలోనే అని ఇట్లా ಎಲ್ಲ ఆడే అనాల. ఏ క్యామ్రా.
ಇನ್ನ ಇಲ್ಲಿ ಶಾವ್ಗೆ ಬಾತ್ ಮತ್ತೆ ಉಪ್ಮಾ ಕೂಡ ರೆಡಿ ಮಾಡ್ತಾ ಇದ್ದೀನಿ. ನಮ್ಮನೇಲಿ ಅಪ್ಪ ಶಾವ್ಗೆ ಬಾತ್ ತಿನ್ನಲ್ಲ, ಮಕ್ಳು ಉಪ್ಮಾ ತಿನ್ನಲ್ಲ, ಹಂಗಾಗಿ ಎರಡೆರಡು ಮಾಡ್ತೀನಿ. ಸೊ ಮತ್ತೆ ಅವ್ರಿಗೂ ಡಿಸಪಾಯಿಂಟ್ ಮಾಡೋದ್ ಬೇಡ ಮಕ್ಳಿಗೆ ಅಂದ್ಬಿಟ್ಟು ಶಾವ್ಗೆ ಬಾತ್ ಮಾಡ್ತೀನಿ. ಸೊ ಯಾವಾಗನ ನಾನು ರೆಸಿಪಿನ ತೋರಿಸ್ತೀನಿ, ಸಖತ್ತಾಗಿರುತ್ತೆ ಟೇಸ್ಟು ಕಡಲೆ ಬೀಜ ಹಾಕಿ ಮಾಡಿದ್ರೆ. ಅದನ್ನ ನೆಕ್ಸ್ಟ್ ಯಾವ್ದಾದ್ರು ಯಾವಾಗಾನ ಮಾಡ್ದಾಗ ತೋರಿಸ್ತೀನಿ. ಇನ್ನ ಪ್ರಕುಲ್ಗೆ ಇವತ್ತು ಮ್ಯಾಚ್ ಇತ್ತು, ಅಂದ್ರೆ ಮಾಮೂಲಿ ಕ್ಲಾಸ್ ಅಲ್ಲ, ಮ್ಯಾಚಸ್ ಅಂತ ಇರುತ್ತೆ, ಅವಾಗವಾಗ ಕಂಡಕ್ಟ್ ಮಾಡ್ತಾನೆ ಇರ್ತಾರೆ ಮಂತ್ಲಿ. ಲಾಸ್ಟ್ ಟೈಮ್ ಕುಣಿಗಲ್ಗೆ ಹೋಗಿದ್ನಲ್ಲ, ಸೊ ಅದೇ ರೀತಿನೇ ಮ್ಯಾಚ್ಗೆ ರೆಡಿ ಆಗಿ ಹೋಗ್ತಿದ್ದಾನೆ ಬೆಳಿಗ್ಗೆನೆ.
ಸೊ ಫ್ರೆಂಡ್ಸ್, ನಾನು ರೆಡಿ ಆಗಿದ್ದೀವಿ, ಹೋಗ್ತಾ ಇದ್ವಿ. ಲೇಟೇ ಆಗೋಯ್ತು, 10:45, 11 ಆಗುತ್ತೆ ಹೋಗೋಷ್ಟೊತ್ತಿಗೆ. ಇಲ್ಲಿಂದ 4 ಕಿಲೋಮೀಟ್ರ್ ಇದೆ ಜಯನಗರ. ತೋರಿಸು ನಿಂದು ಔಟ್ಫಿಟ್ಟು ಲಶಿ. ಬ್ಲ್ಯಾಕ್ ಆ್ಯಂಡ್ ವೈಟಾ? ಅವನು ಮ್ಯಾಚಿಗೆ ಹೋಗಿದ್ದಾನೆ, ಮ್ಯಾಚ್ ಇದೆ ಇವತ್ತು. ಸೊ ನಮ್ಮಪ್ಪ ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ. ಅವ್ನು ಬರೋದೇ 3 ಗಂಟೆ. ಅವ್ನು ಬರೋಷ್ಟೊತ್ತಿಗೆ ನಾನು ಆಫೀಸ್ಗೆ ಹೋಗಿರ್ತೀನಿ. ನಾನೊಂದು 5:30ಗೆ ಬಂದ್ಬಿಡ್ತೀನಿ ಬೇಗ. ಅಲ್ಲಿ 7, 7:30ವರೆಗೂ ಇರುತ್ತೆ ಪೂಜೆ. ಅದೇನು ಸ್ಪೋರ್ಟ್ಸ್ ಅಂದರೆ ಪೇರೆಂಟ್ಸ್ಗೆ ಸ್ಪೋರ್ಟ್ಸ್ ಡೇ, ಅಂದರೆ ಪೇರೆಂಟ್ಸ್ಗೆ ಗೇಮ್ಸ್ ಆಡಿಸ್ತಾರಂತೆ, ಗೊತ್ತಿಲ್ಲ, ಸುಮ್ಮನೆ ಆಡೋದು. ಲಕ್ಕಿದ್ರೆ ವಿನ್ ಆಗೋದು ಅಷ್ಟೇ. ಹೋಗಿ ಪಾರ್ಟಿಸಿಪೇಟ್ ಮಾಡೋದು ಮಕ್ಳಿಗೋಸ್ಕರ ಅಷ್ಟೇ. ಹೋಗೋಣ ಲಶಿ, ಹೋಗೋಣ. ಸೊ ನಂದು ನೋಡಿದ್ದೀರಲ್ಲ ಟಾಪು, ಸೊ ಸಿಂಪಲಾಗಿ ರೆಡಿ ಆಗಿದ್ದೀನಿ, ಹೋಗ್ತಾ ಇದ್ದೀನಿ. ಲಶಿಕ ಚೂಡಿದ ಆಯ್ತು ಲಶಿಕ. ಯಪ್ಪ.
ಇಲ್ಲಿ ಚೇರ್ಸ್ ಇದೆ ನೋಡಿ. ಮ್ಯಾಮ್ ಓಡ್ಬೇಕು ಓಡ್ಬೇಕು, ಓಡಿ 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 ಓಡಿ.
ಚಾರ್ವಿ ಅವರಮ್ಮ, ಚಾರ್ವಿ ಚಾರ್ವಿ.
ಫ್ರೆಂಡ್ಸ್, 3 ಗೇಮ್ಸ್ ಏನೋ ಆಡ್ಸೋದಾದ್ರೆ ಒಂದಿಷ್ಟು ಗೇಮ್ಸು ಲೇಡೀಸ್ಗೆ, ಒಂದಿಷ್ಟು ಗೇಮ್ಸು ಜೆಂಟ್ಸ್ಗೆ, ಒಂದಿಷ್ಟು ಗೇಮ್ಸು ಕಪಲ್ಸ್ಗೆ ಅಂತ. ಸೊ ಫಸ್ಟ್ ಗೇಮ್ ಹೋಗಿದ ತಕ್ಷಣ ಬಲೂನ್ ಊದೋದು, ಗಂಟಾಕೋದು, ಅಲ್ಲಿ ಹೋಗಿ ಓಡೋಗ್ಬಿಟ್ಟು ಅಷ್ಟು ಉದ್ದ ಇರೋ ಅಷ್ಟು ದೂರ ಇಟ್ಟಿರ್ತಾರೆ, ಅದ್ರ ಮೇಲೆ ಕೂತ್ಕೊಂಡು ಬ್ಲಾಸ್ಟ್ ಮಾಡೋದು, ಮತ್ತೆ ಬರೋದು. ಆ ಥರ 5 ಬಲೂನ್, ಅದ್ರಲ್ಲಿ ಆಗಲಿಲ್ಲ. ಸೊ ಮತ್ತೆ ಸೆಕೆಂಡ್ ರೌಂಡ್ ಬಂದುಬಿಟ್ಟು ಚೇರು, ಹಿಂದೆ ಮುಂದೆ ಮುಂದೆ ಕೂತ್ಕೊಳ್ಳೋದು, ಆಮೇಲೆ ಹಿಂದೆ ಚೇರ್ ತೊಗೊಂಡು ಮುಂದೆ ಹಾಕೊಳ್ಳೋದು, ಅದ್ರ ಮೇಲೆ ಕೂತ್ಕೊಂಡು ಮತ್ತೆ ಹಿಂದೆ ಚೇರ್ ತೊಗೊಳ್ಳೋದು, ಆ ಥರ. ಸೊ ಆ ಥರ ಫಸ್ಟ್ ಯಾರು ಹೋಗ್ತಾರೆ ಅಂತ ಹೋಗಿದ್ದಕ್ಕೆ ಅದ್ರಲ್ಲಿ ನನಗೆ ಫಸ್ಟ್ ರೌಂಡಲ್ಲಿ ಸೆಲೆಕ್ಟ್ ಆದೆ, ಫೈನಲ್ ರೌಂಡಲ್ಲಿ ಆಗಲಿಲ್ಲ. ಕೊನೆಗೆ ಟೈರ್ ಓಡಿಸೋದಿತ್ತು, ಜಸ್ಟ್ ಎಂಟರ್ಟೈನ್ಮೆಂಟ್ ಅದು. ಸೊ ಅದು ಫುಲ್ಲು ಟೈರ್ ಹೊರಟೋಗೇ ಬಿಡ್ತು ರೋಡ್ಗೆ, ಅದು ವಾಪಸ್ ಬರಬೇಕಿತ್ತು, ಹಂಗಾಗಿ ಆಗಲಿಲ್ಲ. ಸೊ ಮನೆಗೆ ಹೋಗ್ತಾ ಇದ್ದೀನಿ, ಆಲ್ರೆಡಿ 1:30. ಹೋಗಿ ನಾನು ಸ್ವಲ್ಪ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಆಫೀಸ್ಗೆ ಹೋಗಬೇಕು. ಸಖತ್ ಬಿಸಿಲಿದೆ. ಅಂದರೆ ಯಾವ ಸ್ಕೂಲಲ್ಲೂ ಈ ಥರ ಆಡ್ಸಲ್ಲ, ಯಾವ ಪ್ರೀ ಸ್ಕೂಲಲ್ಲೂ ಈ ಥರ ಆಡ್ಸಲ್ಲ. ಅಂದರೆ ಪೇರೆಂಟ್ಸಿಗೆ ಸ್ಪೋರ್ಟ್ಸ್ ಡೇ ಒಂಥರ ಫನ್ನಾಗಿ ಎಂಟರ್ಟೈನ್ಮೆಂಟ್ ಆಗಿ ಚೆನ್ನಾಗಿತ್ತು. ಸೊ ಇಲ್ಲಿ ಜಯನಗರ ಹತ್ರ ಇದು ಬಟ್ವಾಡಿ ಹತ್ರ ಇದು ಗೇಟ್ ಹಾಕಿದ್ದಾರೆ ರೈಲ್ವೇದು, ಹಂಗಾಗಿ ಸ್ಟಾಪ್ ಮಾಡಿದ್ದೀನಿ, ಇಲ್ಲೇ ವ್ಲಾಗ್ ಮಾಡ್ತಾ ಇದ್ದೀನಿ. ಲಶಿಕಾ ಅಂತೂ ಫುಲ್ ಬಿಸ್ಕೆಟು ಜ್ಯೂಸು ಅಂತ ನನಗೆ ಟ್ಯಾಕ್ಸ್ ಇವತ್ತು. ಲಶಿ ಅಮ್ಮ ಹೆಂಗಾಡ್ತು ಗೇಮು? ಲಶಿ ಅವಳು ಪಾಪ ಸುಸ್ತಾಗ್ಬಿಟ್ಟಿದ್ದಾಳೆ, ಹೋಗಿ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬೇಕು. ಅವಳು ಟ್ರೈನ್ ಬರುತ್ತಲ್ಲ ಅದಕ್ಕೆ ನೋಡ್ತಾವಳೆ. ಅದು ಫ್ರಂಟಲ್ಲಿ ಬೇರೆ, ಅಂದರೆ ನಮ್ಗೆ ಬಂದ ತಕ್ಷಣ ಕರೆಕ್ಟಾಗಿ ಸ್ಟಾಪ್ ಗೇಟ್ ಹಾಕಿದ್ರು. ಚೆನ್ನಾಗಿ ನೋಡ್ತಾಳೆ ಇವಾಗ ಟ್ರೈನು, ಚೆನ್ನಾಗಿ ಕಾಣಿಸುತ್ತೆ ಲಶಿ ಟ್ರೈನು. ಲಶಿಕಾ ಚೆನ್ನಾಗಿ ಕಾಣಿಸುತ್ತೆ ಟ್ರೈನ್ ಈಗ ನೋಡು. ಅವಳಿಗೂ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬೇಕು. ಅಷ್ಟೊತ್ತಿಗೆ ನಾನು ಮತ್ತೆ ಇನ್ನೇನು ಹಿಂಗೆ ಹೋಗೋದು, ಒಂದು ಸ್ವಲ್ಪ ಟಚಪ್ ಮಾಡ್ಕೊಂಡು <laughs> ಹೋಗೋದು ಆಫೀಸ್ಗೆ. ಒಂಥರ ಮುಖ ಎಲ್ಲ ಒಂಥರ ಆಗಿದೆ ಬಿಸಿಲಿಗೆ, ಸಖತ್ ಬಿಸಿಲಿದೆ ಅಮ್ಮ ಚಳಿಗಾಲದಲ್ಲೂ. ಸೊ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಪಾಪ ಅವನು ಕ್ರಿಕೆಟ್ ಹೆಂಗೆ ಆಡ್ತಿದ್ದಾನೋ ಏನೋ ಬಿಸಿಲಲ್ಲಿ, ಅಲ್ಲೂ ಮ್ಯಾಚು ಸನ್ಸ್ಕ್ರೀನ್ ಎಲ್ಲ ಹಾಕಿ ಕಳಿಸಿದ್ದೆ. ಅವನು ಪಾಪ ಅಲ್ಲೂ ಅವನಿಗೂ ಬಿಸಿಲಿರುತ್ತಲ್ಲ, ಅವನು 3 ಗಂಟೆಗೆ ಬರ್ತಾನೆ, ನಾನು 3 ಗಂಟೆಗೆ ಹೋಗ್ತೀನಿ. ಸ್ವಲ್ಪ ಬೇಗ ಬರೋಣ ಮನೆಗೆ, ಸ್ವಲ್ಪ ಒಂದು 5, 5:30 ಹಂಗೆ ಬರೋಣ ಅಂತ ಕೇಳ್ಕೊಂಡು ಬಂದ್ಬಿಡ್ತೀನಿ ನಾನು. ಇಲ್ಲ ಮತ್ತೆ ನಾಳೆ ಬೇರೆ ಮಂಡೇ ಅಲ್ವ, ಮತ್ತೆ ಫುಲ್ ಕಾಲೆಲ್ಲ ನೋಯ್ತೈತೆ, ಓಡಿ ಓಡಿ ಅಭ್ಯಾಸ ಇಲ್ವಲ್ಲ, ಓಡಿ ಓಡಿ ಸಿಕ್ಕಾಪಟ್ಟೆ. ಒಂದು ರೌಂಡ್ ಒಂದು ಗೇಮಲ್ಲಿ ಸೆಲೆಕ್ಟ್ ಆದೆ, ಫೈನಲಿಗೆ ಹೋಗಲಿಲ್ಲ, ಜಸ್ಟ್ ಮಿಸ್ಸು, ಲೈನ್ ಟಚ್ ಆಗಲಿಲ್ಲ. ಲೈನ್ ಟಚ್ ಆಗಿಬಿಟ್ಟಿದ್ರೆ ವಿನ್ ಆಗ್ತಾಯಿದ್ದೆ.
ಸಭಾಭ್ಯಾರ್ತರಂ ಜ್ಯೋತಿಂ ದೀಪೋ ಹಿಂ ಪ್ರತಿಷ್ಠತಾ ಮಂಗಳನಿರಾಜಂ ದರ್ಶಯಾಮಿ. ದೇವತಾ ಸಂರಕ್ಷ, ಆತ್ಮಾ ಸಂರಕ್ಷ, ಸರ್ವೇ ಜನಾಃ ಸಂರಕ್ಷ. ದೇವತಾ ಸಂರಕ್ಷ, ಆತ್ಮಾ ಸಂರಕ್ಷ, ಸರ್ವೇ ಜನಾಃ ಸಂರಕ್ಷ. ದೇವತಾ ಸಂರಕ್ಷ.
ಅಂಡ್ ನೋಡೋದ್ರೆಲ್ಲ ಆಫೀಸಲ್ಲೂ ಕೂಡ ಅಯ್ಯಪ್ಪ ಪೂಜೆ ಎಷ್ಟು ತುಂಬಾ ಚೆನ್ನಾಗಿ ಮಾಡಿದ್ರು. ಅಂಡ್ ಅಲ್ಲಿ ಆಲ್ಮೋಸ್ಟ್ 15ರಿಂದ 20 ಅಯ್ಯಪ್ಪ ಸ್ವಾಮಿಯವರು ಬಂದಿದ್ರು. ಎಲ್ಲಾರ್ದು ಕೂಡ ಎರಡೆರಡ್ ಸಲ ಆಶೀರ್ವಾದ ತಗೊಂಡು ಅವ್ರದ್ದು ಅವರಿಗೆ ಊಟ ಎಲ್ಲ ನಮ್ಮ ಆಫೀಸಲ್ಲೇ ಸರ್ ಕ್ಯಾಟ್ರಿಂಗ್ ಎಲ್ಲ ಮಾಡಿಸಿ ತರ್ಸಿದ್ರು. ಅವ್ರಿಗೆಲ್ಲರಿಗೂ ಬಡಿಸಿ ನಾವು ಕೂಡ ಒಂದ್ ಸ್ವಲ್ಪ ಹೊತ್ತು ಊಟ ಮಾಡಿ ಬಂದ್ವಿ. ಶಾವ್ಗೆ ಬಾತು, ಉಪ್ಮಾ, ಕೇಸರಿ ಬಾತು, ಒಬ್ಬಟ್ಟು, ಕಡಲೆ ಕಾಳಿಂದು ಪಲ್ಯ ಇಷ್ಟೆಲ್ಲ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು. ಪೂಜೆ ಅಂತೂ ಸಖತ್ತಾಗಾಯ್ತು. ಅಂಡ್ ಮೇನ್ ಅವ್ರ ಆಶೀರ್ವಾದ ಸಿಕ್ತಲ್ಲ ಅಷ್ಟು ಜನದ, ಅದು ತುಂಬಾನೇ ಖುಷಿ ಆಯ್ತು. ಅಂಡ್ ಈ ಪುಟ್ಟ ವ್ಲಾಗ್ ಇಷ್ಟೇ ಆಗಿರುತ್ತೆ. ಮತ್ತೆ ಸಿಗ್ತೀನಿ. ಇಷ್ಟ ಆದ್ರೆ please like, share, comment and subscribe.